ನೀವಿಲ್ಲೇ ನಿಂತ್ಕೊಂಡಿರಿ.
ಸಾನ್ಯಾ, ಸಾನ್ಯಾ, ಸಾನ್ಯಾ,
ಸಾನಿಯಾ, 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 ಸಾನಿಯಾ.
ಸಾನ್ಯಾ, ಸಾನ್ಯಾ, ನಾನು ಭುವಿ ಬಂದಿದ್ದೀವಿ, ಬಾಗಿಲು ತೆಗಿ.
ಅಯ್ಯೋಯ್ಯೋ, ಮನೆಗೆ ಹುಡ್ಕೊಂಡ್ ಬಂದಿದಾರಲ್ಲಪ್ಪ. ಹುಡುಕ್ಲಿ ಹುಡುಕ್ಲಿ, ಅದೇನ್ ಮಾಡ್ತಾರೆ ನೋಡೋಣ.
ಸಾನಿಯಾ ಮನೇಲಿ ಇಲ್ವೇನ್ರೋ? ರೇಷನ್ ಅಂಗಡಿಗೆ ಹೋಗಿರ್ತಾರೆ ಅನ್ಸುತ್ತೆ.
ಮನೇಲಿಲ್ಲ, ಏನ್ ಮಾಡೋದು?
ಆ ಕಡೆ ಮನೆಗೆ ಹೋಗಿ ಹುಡುಕಿ.
ಸರಿ, ಹುಡುಕ್ತೀವಿ. ಹಲೋ ಹಲೋ ಸಾನ್ಯಾ. ಛೇ, ರಿಸೀವ್ ಮಾಡಿದ್ರು ನೋಡು, ಮಾತಾಡ್ತಾ ಇಲ್ಲ.
ಅಯ್ಯೋ, ಫೋನ್ ಬೇರೆ ಮಾಡ್ತಿದ್ದಾರೆ. ಏನ್ ವಿಷಯ ಇರ್ಬೋದು? ಸ್ಕೂಲಲ್ಲಿ ವಾಲಿಬಾಲ್ ಕಳ್ದೋಗಿರೋ ವಿಷಯ ಇರ್ಬೋದಾ? ಛೇ. ಹಲೋ, ನಾನು ಇಲ್ಲಿದ್ದೀನಿ. ಏನಿಬ್ರು ಬರ್ಕೊಂಡಿದ್ದೀರಾ?
ನೀನ್ ಎಲ್ಲಿದ್ಯಾ?
ನಾವ್ ಅವಾಗ್ಲಿಂದ ಬಾಗಿಲು ತಟ್ತಿದೀವಿ.
ಸ್ಕೂಲ್ಗೆ ಕರೀತಾ ಇದ್ದಾರೆ, ನಡಿ ಹೋಗೋಣ.
ಸಾನಿಯಾ ಮನೇಲಿ ಇಲ್ವಂತೆ. ಇಲ್ವಂತ? ಒಂದ್ ನಿಮಿಷ ಇರು. ಹಲೋ ಸಂದೀಪ್ತ, ಇವ್ನು ಹೇಳ್ತಿದ್ದಾನೆ ಸಾನಿಯಾ ಮನೇಲಿಲ್ಲ ಅಂತ. ಇಲ್ವಾ? ಓ, ವಾಲಿಬಾಲ್ ಕಳ್ದಾಕ್ಬಿಟ್ಟು ಓಡೋಗಿದ್ದಾಳೆ ಅನ್ಸುತ್ತೆ. ಎಲ್ಲಿದ್ರು ಹುಡುಕ್ಲೇಬೇಕು. ಸ್ಕೂಲಿಂದ ಟೀಚರ್ಸ್ ಅವಳನ್ನ ಹುಡುಕೊಂಡು ಬಂದಿದ್ರು.
ಮಲಗಿರ್ಬೋದು, ಇನ್ನೊಂದ್ಸತಿ ಬೆಲ್ಲೊಡೆಯಕ್ ಕೇಳು. ಅವ್ಳು ಮಲಗಿದ್ರೆ ಎದ್ದೊಳೋದೇ ಇಲ್ಲ. ಹಾ, ಹೇಳು.
ಇವ್ನು ಹೇಳ್ತಿದ್ದಾನೆ ಸಾನಿಯಾ ಮನೇಲಿಲ್ಲ ಅಂತ.
ಎಲ್ರೂ ಮಾತ್ ಮುಗೀತಾ? ಸಾನ್ಯಾ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ. ನಾವು ಕರ್ಕೊಂಡ್ ಬರ್ತೀವಿ, ನಡಿ ಹೋಗೋಣ.
ಏನಾಯ್ತಂತೆ? ಸಾನಿಯಾ ಅಲ್ಲೇ ಇದ್ದಾಳಂತೆ. ಮತ್ತೆ ಫೋನ್ ಮಾಡ್ತವ್ನೆ.
ಹಲೋ, ಅವಳು ಓಡೋಗ್ತಿದ್ದಾಳೆ ಕಣೋ, ಬೇಗ ಬನ್ನಿ.
ಹಲೋ, ಏನು ಓಡೋಗ್ತಿದ್ದಾಳ?
ಓಡೋಗ್ತಿದಾರಂತೆ, ಬನ್ನಿ ಬನ್ನಿ.
ನಡೀರಿ.
ಒಳ್ಳೆ ಬಾಲ್ ಕದ್ದಿರೋದು. ಬೇಗ ಬನ್ನಿ, ಓಡೋಗೋಣ. ತಪ್ಪಿಸ್ಕೊಂಡ್ರೆ ಕಷ್ಟ. ತಪ್ಪು ಮಾಡಿದ್ರೆ ಒಪ್ಕೋಬೇಕಪ್ಪ, ಅವಾಗ ಏನು ಮಾಡಲ್ಲ. ಒಂದ್ ವಾರ ಒಂಟಿ ಕಾಲಲ್ಲಿ ನಿಲ್ಲಿಸ್ತಾರೆ.
ನಿಂತ್ಕೊಳ್ಳಿ, ಯಾಕೆ ಆ ಕಡೆಯಿಂದ ಈ ಕಡೆಯಿಂದ ಓಡಿಸ್ಕೊಂಡ್ ಬರ್ತಿದ್ದೀರಾ? ನಾನು ಓಡೋಗ್ತಿರೋದು ಬಾಲ್ನ ಬಚ್ಚಿಟ್ಟಿದ್ದೀನಿ ಅಂತ ಅಲ್ಲ. ನಿಮಗೆ ಗೊತ್ತಾ ಏನ್ ಸಮಸ್ಯೆ ಆಗಿದೆ ಅಂತ? ಬಾಲ್ ಹೇಗೆ ಕಳ್ದೋಯ್ತು ಅಂತ ಆದ್ರೂ ಗೊತ್ತಾ ನಿಮ್ಗೆ? ಟೀಚರ್ಸ್ ಬಾಲ್ನ ಇಟ್ಕೊಂಡು ಆಟ ಆಡಿಸ್ತಿದ್ದಾರೆ.
ಏನು ಸಿಕ್ಕಾಕೊಂಡೆ ಅಂತ ಸುಳ್ಳು ಹೇಳ್ತಾ ಇದ್ಯಾ? ನೋ, ಬಾಲು ನಿನ್ನ ಹತ್ರನೇ ಇದೆ. ಪ್ಲೀಸ್ ಕೊಡು, ನಾವು ಯಾರಿಗೂ ಹೇಳಲ್ಲ ಅಲ್ವೇನ್ರೋ? ಹ್ಞೂ ಅನ್ನು, ಏನೂ ಆಗಲ್ಲ.
ಹೌದು, ನಾವು ಬಾಲ್ನ ತಗೊಂಡು ಒಂದ್ ಕಡೆ ಇಟ್ಬಿಡ್ತೀವಿ. ಹೆದರ್ಬೇಡ ಅಕ್ಕ, ಹೇಳು. ಎಲ್ರಿಗೂ ಗೊತ್ತು ನೀನೇ ಬಾಲ್ನ ಬಚ್ಚಿಟ್ಟಿದ್ಯಾ ಅಂತ. ಯಾಕೆ ಹಿಂಗ್ ಸತಾಯಿಸ್ತಿದ್ಯಾ ಅಕ್ಕ? ನಿನ್ನಿಂದ ಮ್ಯಾಮು ಬೇಜಾರ್ ಮಾಡ್ಕೊಂಡಿದ್ದಾರೆ. ನಡಿ, ಅದೇನು ಅಂತ ಕೇಳ್ಕೊಂಡ್ ಬರೋಣ.
ಹೌದೌದು, ನಾವೆಲ್ರೂ ಬರ್ತೀವಿ. ಎಲ್ರೂ ಬರ್ತೀರಾ ತಾನೇ?
ಏನಕ್ಕ, ಒಂದೇ ಒಂದ್ ಬಾಲ್ಗೆ ಎಷ್ಟೊಂದ್ ಬಿಲ್ಡಪ್ಪ. ನಾವೆಲ್ಲರೂ 100 100 ರುಪೀಸ್ ಹಾಕಿದಿದ್ರೆ ದೊಡ್ಡ ಬಾಲ ಬರ್ತಿತ್ತು. ನಾವು ಅಂತ.
ಸರಿ ಸರಿ, ನೀವ್ ಯಾರು ಬರೋದ್ ಬೇಡ, ನಾನು ಒಬ್ಳೇ ಹೋಗ್ತೀನಿ.
ಸದ್ಯ ಆ ಅಕ್ಕ ಹೋದ್ರು, ಇಲ್ಲಾಂದ್ರೆ ನಾವು ಟೀಚರ್ ಹತ್ರ ಬೈಸ್ಕೋಬೇಕಿತ್ತು. ಚಿನ್ನ ಚೈನ್ ತಾನೇ ಕಳ್ಕೊಂಡಿರೋದು, ಬೆಳ್ಳಿದಾಗಿದ್ರೆ ಓಕೆ ಇತ್ತು.
ಎಲ್ಲಿ ಕಳ್ಕೊಳ್ಳು ಅಂದ್ರೆ ಯಾಕೆ ಹಾಕ್ಬೇಕಾಗಿತ್ತು? ಅವಳಿಗೆ ಚಿನ್ನ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ ಕಣೆ. ಅವತ್ತೊಂದ್ ದಿವಸ ಶಾಕ್ ಕೊಡ್ತಿದ್ಲು ಗೊತ್ತಾ?
ನಾನೇನು ಹಾಕಲ್ಲ. ಹಾಗಂತ ಚಿನ್ನ ಇಷ್ಟ ಇಲ್ಲ ಅಂತ ಅಲ್ಲ, ಮನೇಲಿ ಚೈನು ಉಂಗ್ರ ಎಲ್ಲ ಇದೆ. ಎಲ್ಲಾದ್ರೂ ಹೋಗೋವಾಗ ಮಾತ್ರ ಹಾಕ್ತೀನಿ. ಅಲ್ಲೋಳೆ ಪಾಪ ಅಳ್ತಿದ್ದಾಳೆ.
ಅಯ್ಯಯ್ಯೋ, ಶ್ರಾವಣಿ,
ಅಳ್ಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೋ. ಏನಾಯ್ತು?
ನೋಡು ಶ್ರಾವಣಿ, ಚಿನ್ನ ಚೈನ್ ಕಳ್ದೋಯ್ತು. 1.5 ಲಕ್ಷ ಚೈನು. ಆಟ ಆಡುವಾಗ ಎಲ್ರಿಗೂ ಹೇಳಿ ಎತ್ತಿಟ್ಟಿದ್ದೆ. ನಮ್ಮವರು ಯಾರು ಎತ್ತಿಟ್ಕೊಂಡಿದ್ದಾರೆ ಶ್ರಾವಣಿ. ಪ್ಲೀಸ್ ಶ್ರಾವಣಿ, ನೀನೇ ಎಲ್ಲರಿಗೂ ಕೇಳು ಶ್ರಾವಣಿ, ಪ್ಲೀಸ್ ಶ್ರಾವಣಿ. ಅಯ್ಯೋ ದೇವ್ರೆ, ಆಟ ಆಡುವಾಗ ಚಿನ್ನದ ಚೈನ ಎತ್ತಿಟ್ಟಿದ್ಯಾ? ಯಾರ ಕೈಲಾದ್ರೂ ಕೊಡ್ಬೇಕಿತ್ತು ತಾನೆ? ಆ ಪ್ರಕಾಶ ಯಾವಾಗ್ಲೂ ಜರ್ಕಿನ್ ಹಾಕೋತಿದ್ದ, ಅವನ್ ಕೈಲಿ ಕೊಟ್ಟಿದ್ರೆ ಎತ್ತಿಡ್ತಿದ್ದ ತಾನೆ?
ನೀನು ಫಸ್ಟು ಪೂರ್ತಿ ಕತೆ ಕೇಳು. ಕೇಳಿದ್ರೆ ನೀನು ಶಾಕ್ ಆಗ್ತೀಯಾ. ಮಾತೆತ್ತಿದ್ರೆ ಸಾಕು, ಒಳ್ಳೆ ಹುಡುಗರು ಒಳ್ಳೆ ಹುಡುಗರು ಅಂತ ಹೇಳ್ತೀಯಾ. ನಿನ್ನ ಒಳ್ಳೆ ಹುಡುಗರು ನೋಡು ಎಂತ ಕೆಲಸ ಮಾಡಿದ್ದಾರೆ ಅಂತ.
ಹೌದು, ಕದ್ದಿರೋದು ಪ್ರಕಾಶನೇ. ಅವನ್ಗೆ ಮೊಬೈಲ್ಗೆ ಮಾಡೋ ಅಭ್ಯಾಸ ಇದೆಯಂತೆ. ಇವಾಗ ಹೇಗೋ ಹಾಲಿಡೇಸ್ ಅಲ್ವಾ, ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ದುಡ್ಡು ಕಟ್ಟಿ ಆಡ್ತಿದಾರಂತೆ. ಪ್ಲೀಸ್ ಶ್ರಾವಣಿ, ಅವ್ರು ಮಾರೋದಕ್ಕಿಂತ ಮುಂಚೆ ಅವ್ರ ಮನೆ ಹತ್ರ ಹೋಗಿ ಕೇಳೋಣ. ಪ್ಲೀಸ್ ಶ್ರಾವಣಿ.
ಅಯ್ಯಯ್ಯೋ, ಅವನ್ ಮನೆಗ? ಅವನ್ ಮನೆಗ್ ಹೋಗೋದ್ ಬೇಡ ಕಣೆ. ಅವ್ರಮ್ಮಂಗ್ ಗೊತ್ತಾದ್ರೆ ಚೆನ್ನಾಗ್ ಹೊಡಿತಾರೆ. ಅವ್ರಮ್ಮ ತುಂಬಾ ಜೋರು.
ಹೊಡೆದ್ರೆ ಹೊಡಿಲಿ ಬಿಡು. ಈವರೆಗೆ ಕದಿಯೋ ಬುದ್ಧಿ ಇದ್ರೆ ಮುಂದಕ್ಕೆ ದೊಡ್ಡನಾಗದ್ಮೇಲೆ ಬ್ಯಾಂಕು ATM ಎಲ್ಲ ದೊರಡೆ ಮಾಡ್ಬಿಡ್ತಾನೆ. ನಡೀರಿ ಹೋಗ್ ಕೇಳೋಣ.
ನೀನ್ ಚೆನ್ನಾಗಿ ಹೇಳ್ದೆ ಕಣೆ. ಅವರಮ್ಮ ಯಾಕೆ ಹೊಡಿತಾರೆ? ಲಕ್ಷಗಟ್ಟಲೆ ಚೈನ್ ಸಿಕ್ತು, 4 ತಿಂಗಳು ದುಡಿಯೋ ತಪ್ತು ಅಂತ ಅವರು ಅವನ ಜೊತೆ ಸೇರ್ಕೋತಾರೆ.
ಏ ತೂತು, ನನ್ಗನ್ಸಿದ್ ಪ್ರಕಾರ ಅವ್ರಮ್ಮ ಆ ಥರದವ್ರು ಅಲ್ಲ ಕಣೆ. ಕಷ್ಟಪಟ್ಟು ದುಡಿಯೋರು ಯಾವತ್ತೂ ಕಳ್ತನ ಮಾಡಲ್ಲ.
ಸರಿ, ಅವ್ರ ಮನೆಗೆ ಹೋಗ್ ಕೇಳೋಣ. ಯಾಕ್ ಭಯ?
ಬೇಕಾದ್ರೆ ನೀವು ದೂರದಲ್ಲೇ ನಿಂತಿರಿ, ನಾನೇ ಹೋಗಿ ಕೇಳ್ತೀನಿ. ಒಟ್ಟಲ್ಲಿ ನಂಗೆ ಚೈನ್ ಬೇಕೇ ಬೇಕು. ನಾನು ಅಮ್ಮಂಗೆ ಸುಳ್ಳು ಹೇಳಿ ಬಂದಿದ್ದೀನಿ. ಅಮ್ಮ ಕೇಳಿದ್ರು ಫ್ರೆಂಡು ಫಂಕ್ಷನ್ಗೆ ಅಂತ ಅದನ್ನ ತಗೊಂಡೋಗಿದ್ದಾಳೆ ಅಂತ ಹೇಳಿದ್ದೀನಿ. ಅಮ್ಮಂಗೆ ಗೊತ್ತಾದ್ರೆ ನಮ್ಮ ಮನೆಗೆ ಸೇರ್ಸಲ್ಲ. ನಂಗ ಚೈನ್ ಬೇಕೇ ಬೇಕು. ಬನ್ನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಆಯ್ತು, ನೀನ್ ಅಳ್ಬೇಡ, ಚೈನ್ ಸಿಗುತ್ತೆ, ಬಾ ಹೋಗೋಣ.
ಸರಿ ಬಾ ಹೋಗೋಣ.
ಸರಿ ಹೋಗೋಣ, ಆದ್ರೆ ಡೈರೆಕ್ಟ್ ಆಗಿ ಏನು ಹೇಳ್ಬೇಡ. ಆಂಟಿ, ನಿಮ್ ಮಗ ಪ್ರಕಾಶ ನನ್ ಚಿನ್ನದ ಚೈನ ಎತ್ಕೊಂಡು ಆಟ ಆಡ್ತಿದ್ದಾನೆ ಅಂತ ಹೇಳು. ನಾನು ನೋಡಿದೀನಿ ಅಂತ ಹೇಳು, ಅವನ್ನ ಬಿಡ್ಬೇಡ.
ಸರಿ ಆಯ್ತು, ಹಾಗೆ ಹೇಳ್ತೀನಿ. ಒಟ್ನಲ್ಲಿ ಅಮ್ಮ ಕಷ್ಟಪಟ್ಟು ತಗೊಂಡಿರೋ ಚಿನ್ನ ಚೈನ್ ಸಿಕ್ಕರೆ ಸಾಕು. ದೇವ್ರೆ, ಚೈನ್ ಸಿಗ್ಲಪ್ಪ.
ಅಯ್ಯಯ್ಯೋ, ನೀನು ಮೊದ್ಲು ಅಳೋದನ್ನ ನಿಲ್ಸು, ಸಿಗುತ್ತೆ.
ಏ ಬೇಗ ಬಾರೋ. ಕೊನೆಗೂ ಒಂದ್ ವರ್ಷ ಕಳ್ದ ಆಯ್ತು. ಎಲ್ಲ ತಿಂಗಳು ಆಟ ಆಡ್ಕೊಂಡು ಏನಾದ್ರೂ ತಿನ್ಕೊಂಡು ಎಲ್ ಬೇಕಾದ್ರೂ ಹೋಗ್ಬೋದು ಬರ್ಬೋದು. ನಂಗಂತೂ ಪ್ರಾಜೆಕ್ಟ್ ವರ್ಕು ಹೋಮ್ ವರ್ಕ್ ಮಾಡಿ ಮಾಡಿ ಸುಸ್ತಾಯ್ತು. ಯಾವಾಗ ರಜೆ ಸಿಗುತ್ತೋ ಅಂತ ಚಾತಕ ಪಕ್ಷಿ ತರ ಕಾಯ್ತಾ ಇದ್ದೆ. ಅದಕ್ಕೆ ಮತ್ತೆ ಹೇಳೋದು, ಗಂಡ್ಮಕ್ಳಿಗಿರೋ ಅಷ್ಟು ಸೌಮ್ಯತನ ಯಾರಿಗೂ ಇಲ್ಲ ಅಂತ. ನಾವು ಯಾಕಾದ್ರೂ ರಜಾ ಬಂತು ಅಂತ ಕೊರಗ್ತಿದ್ವಿ ಅಲ್ವೇನೆ? ಸ್ಕೂಲ್ ಇದ್ರೆ ಎಲ್ಲಾ ಫ್ರೆಂಡ್ಸು ಸಿಗ್ತಾರೆ, ಆಟ ಆಡಿಸ್ತಾರೆ.
ರಜೆ ಇದ್ದಾಗ ಎಲ್ಲಾದ್ರೂ ಕರ್ಕೊಂಡೋಗಿ ಒಳ್ಳೊಳ್ಳೆ ಪ್ರಾಜೆಕ್ಟ್ ವರ್ಕ್ ಕೊಡ್ತಾರೆ.
ಅವ್ರಿಗೆ ಅದೆಲ್ಲ ಮಾಡೋದಕ್ಕೆ ಸೋಂಬೇರಿತನ. ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ಮಾತ್ರ ಬೇಜಾರಾಗಲ್ಲ ಅಲ್ವೇನ್ರೋ?
ಏಯ್, ಯಾರಿಗೆ ಹೇಳ್ತಾ ಇದ್ಯಾ? ನಂಗೇನ್ ಲೀಲ್ ಸುಚ್ಚಿಲ್ಲ, ನನಗಿಂತ ಜಾಸ್ತಿ ಇವನ್ಗಿದೆ. ಇವನ್ಗೇನು ಅದು ನೋಡಿ ನೋಡಿ ತಲೆಲಿ ಕಸ ಕಟ್ಟಿ ತುಂಬಿಸ್ಕೊಂಡಿದ್ದಾನೆ. ತಗೋ.
ಓ, ಯಾಕೋ ಇಷ್ಟೊತ್ತು ಚೆನ್ನಾಗಿದೆ, ಇವಳು ಹೇಳಿದ ತಕ್ಷಣ ನನ್ ಮೇಲೆ ಗೂಬೆ ಕೂರಿಸ್ತಿದ್ಯಾ? ಏಯ್ ತಗೋ.
ನೀನು ಇವನ್ ಮೇಲೆ, ಇವನು ನಿನ್ ಮೇಲೆ, ನೀವಿಬ್ರು ನಮ್ ಮೇಲೆ. ಅವಾಗವಾಗ ಗೂಬೆ ತೋರಿಸ್ತಿರ್ತೀರಲ್ಲ, ಈಗ ಗೊತ್ತಾಯ್ತಾ? ಒಬ್ರ ಮೇಲೆ ಸುಮ್ ಸುಮ್ನೆ ಹೇಳಿದ್ರೆ ಹೇಗಾಗುತ್ತೆ ಅಂತ. ಅಲ್ಲಿ ಗಸಗಸೆ ಮರ ಇದೆಯಲ್ಲ, ಅಲ್ಲೋಗಿ ನೀವಿಬ್ರು ಚೆನ್ನಾಗ್ ಜಗಳ ಆಡಿ. ಇವ್ರ ಹತ್ರ 2 ತಿಂಗಳು ಹೇಗೆ ಕಳಿಯೋದು ಆ ದೇವ್ರಿಗೆ ಗೊತ್ತು. ತಗೊಳ್ಳಿ.
ನೀವೆಲ್ಲ ಒಂದ್ ಕೆಲಸ ಮಾಡ್ತೀರಾ? ನೀವೆಲ್ರೂ 500 500 ಕೊಟ್ರೆ ಜೋಗ ಜಲಪಾತಕ್ಕೆ ಹೋಗ್ಬೋದು. ಒಂದ್ ವಾರ ಟ್ರಿಪ್ಪು, ಊಟ ತಿಂಡಿ ಎಲ್ಲ ನಿಮ್ದೇ ಖರ್ಚು. ನಾನೊಂದ್ 10 ಜನ ರೆಡಿ ಮಾಡ್ತೀನಿ. ಯಾರು ಬರ್ತೀರಾ ಹೇಳಿ ಬೇಗ ಬೇಗ, ಓಕೆನಾ? ಯಾರು ಬರ್ತೀರಾ?
ಅಯ್ಯಯ್ಯೋ, ನಾನ್ ಬರಲ್ಲ ಅಪ್ಪ. ಅಲ್ಲಿ ಕೊಟ್ರೆ ಏನ್ ಸಿಗುತ್ತೆ? ಅದ್ರಲ್ಲೂ ಹೆಣ್ಮಕ್ಳು ಜೊತೆ ಹೋಗ್ಲೇಬಾರ್ದು ಕಣೋ. ನೀನ್ ಹೋಗಂಗಿದ್ರೆ ಹೋಗು.
ಏ, ನಂಗೇನ್ ತಲೆ ಕೆಟ್ಟಿದ್ಯಾ ಇವ್ರ ಜೊತೆ ಹೋಗೋಕೆ? ಬೇಕಾದ್ರೆ ನೀನೇ ಹೋಗು.
ಯಾಕ್ರೋ ಏನೇನೋ ಭಾಷೆ ಉಪಯೋಗಿಸ್ತಿದ್ದೀರಾ? ಬರಲ್ಲ ಅಂದ್ರೆ ಬರ್ಬೇಡಿ. ಏನೇನೋ ಮಾತಾಡೋದು ಚೆನ್ನಾಗಿರಲ್ಲ. ನಿಮ್ ಮಾತ್ರ ನನ್ನ ತಲೆ ಇರೋದು.
ಏ ಬಿಡಕ್ಕ, ಅವ್ರ ಜೊತೆ ಸುಮ್ನೆ ಜಗಳ ಮಾಡಕ್ ಹೋಗ್ತಿದ್ಯಾ? ಇದ್ದಿದ್ದನ್ನೇ ಇದ್ದಾಗೆ ಹೇಳಿದ್ರೆ ಎದ್ ಬಂದು ಎದೆಗೊದ್ರಂತೆ. ರೀಲ್ಸ್ ಮಾಡಕ್ ಹೋಗೋಣ ಅಂದ್ರೆ ಬರ್ತಿದ್ರ ಏನೋ. ಅದು ನಮ್ಮಿಷ್ಟ. ನೀವು ರೀಲ್ಸ್ ಮಾಡಿದ್ರೆ ಅದ್ರ ಬೆಲೆ ಏನು ಅಂತ ಗೊತ್ತಾಗ್ತಿತ್ತು. ಬೆಲೆ ಸ್ಕೂಲು, ಮನೆ, ಮನೆ ಸ್ಕೂಲು ಅಷ್ಟೇ.
ಅಪ್ಪ ಹಾಕಿದ ಆಲದ ಮರ ಅಂತ ಗಾದೆ ಇದೆಯಲ್ಲ, ಇವ್ರಿಗೆ ಹೇಳಿ ಏನೋ ಪ್ರಯೋಜನ? ಫಸ್ಟ್ ಆಫ್ ಆಲ್ ಇವ್ರಿಗೆ ಹೇಳೋದೇ ವೇಸ್ಟು. ನಡಿಯೋ ಹೋಗೋಣ.
ಅಯ್ಯೋ ನೋಡಕ್ಕ, ಒಳ್ಳೇದ್ ಹೇಳಿದ್ರೆ ನಮ್ಗೆ ಕಚ್ಚಕ್ ಬರ್ತಾರೆ.
ಅವ್ರಿಗೇನ್ ಗೊತ್ತಾ, ಬಿಸ್ಲಲ್ಲಿ ಕ್ರಿಕೆಟ್ ಗೋಲಿ ಆಡ್ಬೇಕು. ಅವ್ರು ಸುಮ್ ಸುಮ್ನೆ ಆಡಲ್ಲ, 10 ರೂಪಾಯಿ ಇಟ್ಟು ಆಡ್ತಾರೆ. ನಾಚಿಕೆ ಆಗ್ಬೇಕು 10 ರೂಪಾಯಿ ಇಟ್ಟು ಆಟ ಆಡಕ್ಕೆ. ಬಾ ನಾವ್ ಆಡೋಣ.